Hello friends, welcome back to my channel. Holige ಮತ್ತು holige Sambar ನೋಡಿ, ಹೋಳಿಗೆ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ holige Sambar ಕೂಡ ನೋಡ್ತಾನೆ ತಿನ್ನಬೇಕು ಅಂತ ಅನ್ಸುತ್ತಲ್ವ? ತುಂಬ ಸರಳವಾಗಿ ತುಂಬ ರುಚಿಯಾಗಿ ಯಾವ ರೀತಿ ಮಾಡೋದು ಅಂತ ಬನ್ನಿ ನೋಡೋಣ. ಇಲ್ಲಿ ಮೊದಲಿಗೆ ನಾನು ಮೈದಾ ಹಿಟ್ಟನ್ನು ಜರಡಿ ಹಿಡ್ಕೊಂಡ್ಬಿಟ್ಟು ಈಗ ಇದನ್ನು ಕಲಿಸ್ಕೊಳ್ತೀನಿ. ನೋಡಿ, ಹಿಟ್ಟಲ್ಲಿ ನಾನು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಗ್ಲಾಸಷ್ಟು ನಾನು ನೀರನ್ನು ಹಾಕ್ಕೊಂಡೆ. ಹಾಗೆ ಸ್ಮಾಲ್ ಕಪ್ಪಲ್ಲಿ ನಾನು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ. ಸ್ವಲ್ಪ ಉಪ್ಪು ಹಾಕೊಳ್ಳೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ ಅಂತ ನಾನು ಸ್ವಲ್ಪ ಒಂದು ಚಿಟಿಕೆ ಅಥವಾ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ನಿಧಾನಕ್ಕೆ ಈ ರೀತಿ ಸಾಫ್ಟಾಗಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬಾರ್ದು. ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡ್ಬಿಟ್ಟು ನೋಡಿಕೊಂಡು ನಿಮಗೆ ಗೊತ್ತಾಗತ್ತೆ ಹಿಟ್ಟು ಕಲಸುವಾಗ. ಮೊದಲು ಈ ರೀತಿಯಾಗಿ ಸಾಫ್ಟಾಗಿ 5 ಬೆರಳಿನ ಸಹಾಯದಿಂದ ಮೊದಲು ನೀವೆಲ್ಲ ಹಿಟ್ಟನ್ನು ಒಂದು ಗುಂಪಾಗಿ ಈ ಥರ ಕಲಿಸ್ಕೋಬೇಕು. ನೋಡಿ, ತುಂಬ ಟೈಟಾಗಿ ಈ ಥರ ಅಂದರೆ ಚಪಾತಿ ಹಿಟ್ಟು ಕಲಸಿಲ್ಲ ಆ ರೀತಿ ಎಲ್ಲ ಮಾಡ್ಕೊಳಕ್ಕೆ ಹೋಗಬಾರ್ದು. ಹಿಟ್ಟು ತುಂಬ ಸಾಫ್ಟಾಗಿ ಬರಬೇಕು, ಅಂದ್ರೇ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ಹೋಳಿಗೆ ಮಾಡುವಾಗ ಸೈಡಲ್ಲೆಲ್ಲ ಹರಿಯಲ್ಲ, ಹಾಗಾಗಿ ಸಾಫ್ಟಾಗಿ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ಇವಾಗ ನಾನು ಇನ್ನೊಂದು ಬಟ್ಲಲ್ಲಿ ಸ್ವಲ್ಪ ಎಣ್ಣೆನ ತಗೊಂಡು ಕಲಸುವಾಗ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಹಿಟ್ಟನ್ನು ನಾನು ಹದವಾಗಿ ಕಲಿಸ್ಕೊತಾ ಇದ್ದೀನಿ. ಹಿಟ್ಟು ನಾವು ಎಷ್ಟು ಚೆನ್ನಾಗಿ ಕಲಿಸ್ಕೊತೀವೋ ಅಷ್ಟೇ ಹೋಳಿಗೆ ಚೆನ್ನಾಗಿ ಬರುತ್ತೆ. ಸೊ ನಾನು ಇನ್ನೊಂದು ಸ್ಮಾಲ್ ಕಪ್ಪಲ್ಲಿ ಉಳಿದಿರೋಂತಹ ಎಣ್ಣೆಯನ್ನು ಹಾಕ್ಕೊಂಡ್ಬಿಟ್ಟು ಹಿಟ್ಟನ್ನು ನೋಡಿ, ನಿಮಗೆ ನೋಡ್ತಾನೆ ಗೊತ್ತಾಗ್ಬೋದು ತುಂಬ ಸಾಫ್ಟ್ ಬಂದಿದೆ ಹಿಟ್ಟು. ಇವಾಗೇ ಇದು ಇಷ್ಟಿದೆ, ಆಮೇಲೆ ನಾವು ಇದನ್ನು ನೆನೆಲಿಕ್ಕೆ ಇಡ್ತೀವಲ್ವ, ಸೊ ಅದರ ನಂತರ ಹೋಳಿಗೆ ಮಾಡೋ ಟೈಮಲ್ಲಂತೂ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೋಡಿ, ಇಷ್ಟ ಆದರೆ ಸಾಕು. ಇವಾಗ ಹಿಟ್ಟು ಕರೆಕ್ಟಾಗಿ ನಾನು ಕಲಿಸ್ಕೊಂಡಿದ್ದೀನಿ. ಇಷ್ಟು ಬಂದರೆ ಸಾಕು. ಆ ನಂತರ ನೀವು ಹೋಳಿಗೆ ಮಾಡುವಾಗ ತುಂಬ ಸಾಫ್ಟ್ ಬರುತ್ತೆ, ಹೋಳಿಗೆ ಎಲ್ಲೂ ಹರಿಯಲ್ಲ, ಎಲ್ಲೂ ಬಿಟ್ಕೊಳ್ಳಲ್ಲ. ಹಾಗಾಗಿ ಇದೇ ವಿಧಾನದಲ್ಲಿ ನೀವು ಹಿಟ್ಟನ್ನು ಕಲಿಸ್ಕೋಬೇಕು. ಸೊ ಇವಾಗ ನಾನು ಒಂದು ಪಾತ್ರೆಯಲ್ಲಿ ಹಾಕಿ ಅದನ್ನು ಮುಚ್ಚಿ ಇಟ್ಕೊಳ್ತಾ ಇದ್ದೀನಿ. ಈಗ ಒಂದು ಪಾತ್ರೆಯಲ್ಲಿ ನಾನು ಸ್ವಲ್ಪ ನೀರು ಹಾಕಿಬಿಟ್ಟು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ, ಕುದಿಲಿಕ್ಕೆ. ಇಲ್ಲಿ ನೋಡಿ, ಕಡಲೆಬೇಳೆ ತೊಗೊಂಡಿದ್ದೀನಿ, 1 kg ಕಡಲೆಬೇಳೆ. ಇದನ್ನು ಒಂದು ವಾಶ್ ಅಂದರೆ ನೀರಲ್ಲಿ ನಾನು ಒಂದು ಟೈಮ್ ತೊಳ್ಕೊಂಡು ಈ ಕಡಲೆಬೇಳೆನ ನಾನು ಕುದೀತಾ ಇರೋ ನೀರಲ್ಲಿ ಹಾಕ್ತಾಯಿದ್ದೀನಿ.
ಕಡಲೆಬೇಳೆ ಯೂಸ್ ಮಾಡಲ್ಲ ಅಂದವರು ತೊಗರಿಬೇಳೆ ಕೂಡ ಯೂಸ್ ಮಾಡ್ಕೋಬೋದು. ಬಟ್ ಕಡಲೆಬೇಳೆ ಟೇಸ್ಟೇ ಬೇರೆ, ತುಂಬ ಚೆನ್ನಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ಸ್ನೇಹಿತರೆ, ತುಂಬ ರುಚಿ ಇರುತ್ತೆ. ಇವಾಗ ನಾನು ಕಡಲೆಬೇಳೆ ಹಾಕ್ಕೊಂಡ್ಮೇಲೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಇದನ್ನು ಈ ರೀತಿಯಾಗಿ ಮುಚ್ಚಿಡ್ತಾ ಇದ್ದೀನಿ. ಫುಲ್ ಮುಚ್ಚಿಡಬಾರ್ದು, ಯಾಕಂದರೆ ಕುದಿಯೋ ಟೈಮಲ್ಲಿ ಎಲ್ಲ ನೀರು ಉಕ್ಕೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡ್ತಾ ಇರಬೇಕು. ಈ ರೀತಿ ನೋಡಿ ಮೇಲೆ ನೊರೆ ಬಂದಾಗ ನಾನು ತೆಗೆದುಬಿಟ್ಟು, ಅಂದರೆ ಅದನ್ನ ರಿಮೂವ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ನೊರೆಯನ್ನೆಲ್ಲ ತೆಗೆದುಬಿಟ್ಟು ನಾನು ಚೆಲ್ತಾ ಇದ್ದೀನಿ. ಸೊ ಇವಾಗ ಕಡಲೆಬೇಳೆ ಚೆನ್ನಾಗಿ ಹದವಾಗಿ ಕುದೀತಾ ಇರುತ್ತೆ. ಅವಾಗವಾಗ ನೋಡ್ತಾ ಇರಬೇಕು, ಯಾಕಂದರೆ ನಾನಿಲ್ಲಿ 1 kg ಕಡಲೆಬೇಳೆ ಹಾಕಿದ್ದೀನಿ. ಸೊ ನೀರು ಸಾಕಾಗಲ್ಲ, ನಾನು ಇಷ್ಟು ನೀರು ಹಾಕಿದರೂ ಕೂಡ. ನಾನು ಸೈಡಲ್ಲಿ ಬಿಸಿ ನೀರನ್ನು ಇಟ್ಟಿರ್ತೀನಿ ಸ್ನೇಹಿತರೆ. ಯಾಕಂದರೆ ನೀರು ಕಡಿಮೆ ಆದಾಗ ನಾವು ಬಿಸಿ ನೀರನ್ನು ಅವಾಗವಾಗ ನಾವು ಹಾಕ್ಕೋಬೋದು. ಯಾಕಂದರೆ ಕುದೀತಾ ಇರೋ ಈ ಥರ ಬೇಳೆಯಲ್ಲಿ ನಾವು ತಣ್ಣೀರನ್ನು ಹಾಕಿದರೆ ಬೇಳೆ ಹಾರ್ಡಾಗೋ ಚಾನ್ಸಸ್ ಇರುತ್ತೆ, ಬೇಗ ಬೇಯಲ್ಲ. ಹಾಗಾಗಿ ನಾನು ಬಿಸಿ ನೀರನ್ನು ಮಾಡಿ ಇಟ್ಟಿರ್ತೀನಲ್ವ, ಅದನ್ನು ಇವಾಗ ನಾನು ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಇದರಿಂದ ಬೇಳೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಮತ್ತು ರುಚಿ ಕೂಡ ಹಾಳಾಗಲ್ಲ, ತುಂಬ ಸಾಫ್ಟಾಗಿ ಬರುತ್ತೆ ಬೇಳೆ ಬೇಗನೆ. ಹಾಗಾಗಿ ನೀವು ಇದನ್ನು ಈ ಟಿಪ್ಸನ್ನು ಫಾಲೋ ಮಾಡೋದು ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ನೋಡಿ, ಇವಾಗ ಬೇಳೆ ಆಲ್ಮೋಸ್ಟ್ ಕುದೀತಾ ಇದೆ. ಇನ್ನು ಒಂದು ಸ್ವಲ್ಪ ನೀವು ಚೆಕ್ ಮಾಡಬೇಕು. ಸುಮ್ಮನೆ ಕುದಿಲಿಕ್ಕೆ ಇಟ್ಬಿಟ್ಟು ಮುಚ್ಚಿಟ್ಬಿಟ್ರೆ ಕೆಲವೊಂದು ಟೈಮ್ ಜಾಸ್ತಿ ಸಾಫ್ಟ್ ಆಗಿಬಿಟ್ರೆ ಹೋಳಿಗೆ ಮಾಡಲಿಕ್ಕೆ ಆಗಲ್ಲ. ಹಾಗಾಗಿ ನೋಡಿಕೊಂಡು ನೀವು ಅವಾಗವಾಗ ಬೇಳೆನ ಬೆಂದಿದೆ ಇಲ್ವೋ ಈ ರೀತಿ ಒಂದು ಬೇಳೆನ ಪ್ರೆಸ್ ಮಾಡಿಬಿಟ್ಟು ನಿಮಗೆ ಗೊತ್ತಾಗತ್ತೆ, ಆವಾಗ ಆಗಿದೆ ಅಂತ ಹೇಳ್ಬೋದು. ಸೊ ಇವಾಗ ಬೇಳೆ ಬೆಂದಿದೆ. ಸೊ ಇವಾಗ ನಾನು ಎಲ್ಲ ಕಟ್ಟನ್ನು ಒಂದು ಪಾತ್ರೆಯಲ್ಲಿ ಅದನ್ನು ಸೋಸ್ಕೊಳ್ತಾ ಇದ್ದೀನಿ. ಅದನ್ನು ಆಮೇಲೆ ಸಾರಿಗೆ ಅಂದರೆ ಬೇಳೆ ಎಲ್ಲ ಬಸಿದ್ಬಿಟ್ಟು ಇವಾಗ ಏನು ಕಟ್ಟನ್ನು ತೆಗಿತಾ ಇದ್ದೀವಲ್ವ, ಹೋಳಿಗೆ ಸಾರನ್ನು ಆಮೇಲೆ ಮಾಡ್ಕೋಬೋದು. ನೋಡಿ, ಈಗ ನಾನು ಇದನ್ನು ಗ್ಯಾಸನ್ನು ಆನ್ ಮಾಡಿಬಿಟ್ಟು ಸಿಮ್ಮಲ್ಲಿ ನೋಡಿ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ಈಗ 1 kg ಕಡಲೆಬೇಳೆಗೆ 1 kg ಬೆಲ್ಲ. ನಾನು ಬೆಲ್ಲ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ, ಯಾಕಂದರೆ ಇದು ಆರ್ಗ್ಯಾನಿಕ್ ಬೆಲ್ಲ ಸ್ನೇಹಿತರೆ. ಹಾಗಾಗಿ ಬೆಲ್ಲನ ಹಾಕಿಬಿಟ್ಟು ನಾನು ಒಂದು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬೆಲ್ಲ ಕರಗೋ ತನಕ ಇದನ್ನು ನಾನು ಮಿಕ್ಸ್ ಮಾಡ್ಕೊಳ್ತಾ ಇರ್ತೀನಿ. ಹಾಗೆ ಬೆಲ್ಲ ಹಾಕಿಬಿಟ್ಟು ಹಾಗೆ ನಾವು ಮಿಕ್ಸಿ ಜಾರಲ್ಲಿ ಅಥವಾ ರುಬ್ಬಂಗಿಲ್ಲ, ಅಷ್ಟು ಟೇಸ್ಟ್ ಬರಲ್ಲ. ಒಂದು 8ರಿಂದ 10 ಏಲಕ್ಕಿನ ನಾನು ಬೀಜನ ತೆಗೆದುಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಸ್ವಲ್ಪ ಸ್ಮ್ಯಾಶ್ ಮಾಡಿದ್ದೆ ನಾನು, ಕುಟ್ಕೊಂಡಿದ್ದೀನಿ. ಅದನ್ನು ಏಲಕ್ಕಿನ ನಾನು ಈಗ ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಒಂದು ಕುದಿ ಬರಲಿ, ಅಂದರೆ ಬೆಲ್ಲ ಕರಗೋ ತನಕ ಮಾತ್ರ ಕುದಿಸ್ಬೇಕು ಅಷ್ಟೇ, ಜಾಸ್ತಿ ಬಿಸಿ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ಕುದಿ ಬಂದರೆ ಸಾಕು. ಇವಾಗ ನಾವು ಸ್ಟವನ್ನು ಆಫ್ ಮಾಡಿಬಿಟ್ಟು ಇದನ್ನು ತಣಿಲಿಕ್ಕೆ ಇಡೋಣ, ಅಂದರೆ ತಣ್ಣಗೆ ಆಗಲಿಕ್ಕೆ ಇಡೋಣ. ಬಿಸಿ ಬಿಸಿ ಯಾವಾಗಲೂ ರುಬ್ಕೋಬಾರ್ದು. ಹಾಗಾಗಿ ಇದು ಅಂದರೆ ತುಂಬ ತಣ್ಣಗೂ ಆಗಬಾರ್ದು, ನೋಡಿಕೊಂಡು ಸ್ವಲ್ಪ ಉಗುರು ಬೆಚ್ಚಗೆ, ಸ್ವಲ್ಪ ಬಿಸಿ ಅಂದರೆ ನಮ್ಮ ಕೈಯಿಂದ ಮುಟ್ಟೋಷ್ಟಿದ್ರೆ ಸಾಕು. ಇಷ್ಟ ಆದರೆ ನಾವು ಇವಾಗ ಇದನ್ನು ರುಬ್ಕೊಳ್ಳೋಣ. ತುಂಬ ಕುದೀತಾ ಇರೋದು ಯಾವಾಗಲೂ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೋಬೇಡಿ. ಹಾಗೆ ಕೋಲ್ಡ ಅಂದರೆ ತುಂಬ ಕೋಲ್ಡ್ ಆದರೂ ಕೂಡ ರುಬ್ಬಕ್ಕಾಗಲ್ಲ, ಕಾಳು ಕಾಳಾಗಿ ಉಳ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಬೆಚ್ಚಗಿರುವಾಗಲೇ ನೀವು ಇದನ್ನು ರುಬ್ಕೋಬೇಕು. ಇವಾಗ ನಾನು ಇದನ್ನು ರುಬ್ಕೊಂಡು ಬರ್ತೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಏನಕ್ಕೆ ಅಂದರೆ ಬೇಳೆ ಕರೆಕ್ಟಾಗಿ ಹದವಾಗಿ ಬೆಂದಿದೆ, ಹಾಗಾಗಿ ಎಲ್ಲೂ ತರಿ ತರಿಯಾಗಿ ಬಂದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಫೈನ್ ಪೇಸ್ಟ್ ಆಗಿದೆ. ಈ ಥರ ಆದರೆ ಹೋಳಿಗೆ ತುಂಬ ಸಾಫ್ಟಾಗಿ ಬರುತ್ತೆ. ಸೊ ಇದೇ ರೀತಿಯಾಗಿ ನಾನು ಉಳಿದಿದ್ದ ಎಲ್ಲ ಏನು ಬೇಳೆನ ಇದೇ ರೀತಿಯಾಗಿ ನಾನು ರುಬ್ಕೊಳ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನಿಮ್ಗೆ ನೋಡುವಾಗ ಗೊತ್ತಾಗ್ತಾ ಇದೆ ಎಷ್ಟು ಚೆನ್ನಾಗಿ ಬಂದಿದೆ. ಬೇಳೆ ತುಂಬ ಹದವಾಗಿ ಬೆಂದಿರೋದ್ರಿಂದನೇ ಈ ರೀತಿಯಾಗಿ ಬಂದಿರೋದು. ಇದೇ ರೀತಿಯಾಗಿ ಉಳಿದಿರುವಂತಹ ಬೇಳೆನ ಸೇಮ್ ಅದೇ ರೀತಿಯಾಗಿ ನಾನು ರುಬ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ಎಲ್ಲ ಹೂರಣನ ನಾನು ರುಬ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ನೋಡ್ತಾನೆ ನಿಮಗೆ ಗೊತ್ತಾಗ್ತಿದೆ ಸ್ನೇಹಿತರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಖಂಡಿತವಾಗಿಯೂ ಇದೇ ರೀತಿಯಾಗಿ ನೀವು ಫಾಲೋ ಮಾಡಿ ಹೋಳಿಗೆ ಮತ್ತು holige Sambar ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಮಿಸ್ ಮಾಡದೆ ಇದೇ ರೀತಿಯಾಗಿ ಫಾಲೋ ಮಾಡಿ ಹೋಳಿಗೆ ಮತ್ತು holige Sambar ನೀವು ಖಂಡಿತವಾಗ್ಲಿ ಮಾಡಿ ತಿಂತೀರಾ, ನಿಮಗೆ ಕಷ್ಟ ಅಂತಲೇ ಅನಿಸಲ್ಲ. ಇವಾಗ ಇದನ್ನು ನಾನು ಸೈಡಲ್ಲಿ ಹೂರಣನ ಎತ್ತಿಟ್ಕೊಂಡ್ಬಿಟ್ಟು ಈಗ ಇದನ್ನು ನಾನು ಹೋಳಿಗೆ ಸಾಂಬಾರನ್ನು ಮಾಡ್ಕೊಳ್ತೀನಿ. ಹೋಳಿಗೆ ಸಾಂಬಾರಲ್ಲಿ ನಾನು ಮೊದಲೇ ಕಟ್ಟನ್ನು ನಾನು ಸೈಡಲ್ಲಿ ಬಸದ್ಬಿಟ್ಟು ಇಟ್ಕೊಂಡಿದ್ನಲ್ವ ನಾನು, ಅದನ್ನು ಈಗ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಈಗ ಗ್ಯಾಸ್ ಮೇಲೆ ಇಟ್ಕೊಂಡ್ಬಿಟ್ಟು ಇದನ್ನೇ ಕುದಿಲಿಕ್ಕೆ ಇಡೋಣ. ಸಾಂಬಾರು ಹುಳಿ ಹುಳಿ, ಸ್ವೀಟ್ ಸ್ವೀಟ್, ಖಾರ ಖಾರ ಇದ್ದರೆ ತುಂಬ ಚೆನ್ನಾಗಿರುತ್ತೆ holige Sambar. ಹಾಗಾಗಿ ನಾನು ಸ್ವಲ್ಪ ರುಬ್ಬೋಕ್ಕಿಂತ ಮುಂಚೆ ಅದನ್ನು ಎತ್ತಿಟ್ಕೊಂಡಿದ್ದೆ. ಇವಾಗ ಅದು ಕುದೀತಾ ಇರುತ್ತೆ. ಇಲ್ಲಿ ನಾನು ಒಂದು ಕಡಾಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಸಾಸಿವೆ, ಜೀರಿಗೆ, ಹಾಗೆ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಇಂಗು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕರಿಬೇವಿನ ಎಲೆ ಹಾಕ್ಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ ಫ್ಲೇವರ್.
ಒಂದು 5ರಿಂದ 6 ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇಲ್ಲ ನಾನು ಸ್ನೇಹಿತರೆ. ಒಣ ಮೆಣಸಿನ್ಕಾಯಿನ ಇಲ್ಲಿ ಈ ರೀತಿಯಾಗಿ ದೊಡ್ಡ ದೊಡ್ಡ ಪೀಸಸ್ ಮಾಡ್ಕೊಂಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಈರುಳ್ಳಿನ ಈ ರೀತಿಯಾಗಿ ಹೆಚ್ಕೊಂಬಿಟ್ಟು ಉದ್ದುದ್ದಕ್ಕೆ ಹೆಚ್ಕೋಬೇಕು, ಚೆನ್ನಾಗಿರುತ್ತೆ ಸಾಂಬಾರಲ್ಲಿ. ಇಲ್ಲಿ 2 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಯಾರೆಲ್ಲ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ತಿನ್ನಲ್ವೋ ಅದನ್ನು ಸ್ಕಿಪ್ ಮಾಡ್ಕೋಬೋದು, ಹಾಕಲೇಬೇಕು ಅಂತ ಏನೂ ಇಲ್ಲ. ನಾನಿಲ್ಲಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನಂತರ ಇಲ್ಲಿ ಹೆಚ್ಚಿರುವಂಥ ಒಂದು ಟೊಮೊಟೊ ಹಣ್ಣು ಹಾಕ್ತಾಯಿದ್ದೀನಿ. ನಾನು ಇಷ್ಟು ಸಾಂಬಾರಲ್ಲಿ ಬರೀ ಒಂದೇ ಟೊಮೊಟೊ ಹಣ್ಣನ್ನು ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ನಾನು ಮುಂದೆ ನಿಮಗೆ ಹೇಳ್ತೀನಿ. ಇವಾಗ ನಾನು ಇಲ್ಲಿ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಅದು ಹಸಿ ಮೆಣಸಿನ್ಕಾಯನ್ನು ಹುರಿದ್ಬಿಟ್ಟು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ತುಂಬ ರುಚಿ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡೋದ್ರಿಂದ. ಇದು ಕೂಡ ಹಸಿ ವಾಸನೆ ಅಂದರೆ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು, ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಅರಿಶಿಣನ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕ್ಕೊಂಬಿಟ್ಟು ಕೂಡ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಆಮೇಲೆ ಸಾಂಬಾರು ಪುಡಿ ಹಾಕ್ಕೊಳ್ಳಿ. 2 ಟೇಬಲ್ ಸ್ಪೂನಷ್ಟು ನಾನು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ನೀವು ಯಾವ ಸಾಂಬಾರು ಪುಡಿ ಯೂಸ್ ಮಾಡ್ತೀರೋ ಮನೆಯಲ್ಲಿ ಅದನ್ನೇ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಸೊ ಇವಾಗ ಎಲ್ಲ ಹಸಿ ವಾಸನೆ ಹೋಗೋ ತನಕ ಇದನ್ನೆಲ್ಲ ನಾನು 1ರಿಂದ 2 ನಿಮಿಷ ನಾನು ಫ್ರೈ ಮಾಡ್ಕೊಂಡಿದ್ದೀನಿ, ಹುರ್ಕೊಂಡಿದ್ದೀನಿ ಎಲ್ಲ. ಈಗ ಇದನ್ನು ನೋಡಿ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಕುದೀತಾ ಇರೋ ಕಟ್ಟಲ್ಲಿ ನಾನು ಇದನ್ನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಕುದಿ ಬರಬೇಕು, ಎಲ್ಲ ಮಸಾಲೆ ಎಲ್ಲ ಹೀರ್ಕೋಬೇಕು. ಆ ರೀತಿ ಚೆನ್ನಾಗಿ ಆ ಸಾಂಬಾರನ್ನು ಕುದಿಸ್ಬೇಕು ಸ್ನೇಹಿತರೆ. ನಾನು ನಿಮಗೆ ಆವಾಗಲೇ ಹೇಳಿದೆ, ನಾನು ಒಂದೇ ಟೊಮೊಟೊ ಹಣ್ಣು ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ನೋಡಿ, ಇಲ್ಲಿ ಹುಣಸೆ ಹಣ್ಣನ್ನು ನಾನು ನೆನೆಸ್ಬಿಟ್ಟು ಅದನ್ನು ರಸ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನಾನಿಲ್ಲ ಸಾಂಬಾರು ಸ್ಪೂನ್ ಇದೆ, ಈ ಸ್ಪೂನಿನ ಸಹಾಯದಿಂದ ಅಂದರೆ 4 ಸ್ಪೂನಷ್ಟು ನಾನು ಹುಣಸೆಹಣ್ಣಿನ ರಸ ಹಾಕ್ಕೊಂಡಿದ್ದೀನಿ. ಹಾಗೆ ನಾವು ಏನು ಹೂರಣನ ರುಬ್ಬಿಟ್ಕೊಂಡಿದ್ದೀವಲ್ವ, ಅದರಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಹೂರಣನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ಇದು 1 kg ಕಡಲೆಬೇಳೆಯ ಸಾಂಬಾರು, ಹಾಗಾಗಿ 1 kg ಕಡಲೆಬೇಳೆ ಕಟ್ಟಿನ ಸಾಂಬಾರು ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ತುಂಬ ತಿಕ್ಕಿರುತ್ತೆ. ಸೊ ಕ್ವಾಂಟಿಟಿ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಸೊ ಇಲ್ಲಿ ನಾನು ಒಂದು 2 ಗ್ಲಾಸಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಲಿಕ್ಕೆ ಇಟ್ಟಿದ್ದೀನಿ.
ನೋಡಿ, ನಾನು ಹೇಳ್ತಾ ಇದ್ದೀನಿ ನಿಮಗೆ, ಇದರಲ್ಲಿ ಹುಣಸೆ ಹಣ್ಣು, ಆಮೇಲೆ ಹೂರಣ, ಸ್ವೀಟು, ಆಮೇಲೆ ಖಾರ ತುಂಬ ಚೆನ್ನಾಗಿ ಬರುತ್ತೆ. ಸ್ವೀಟು, ಹುಳಿ, ಉಪ್ಪು, ಖಾರ ಅಂತೂ ತುಂಬ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಟ್ಟು 1-2 ನಿಮಿಷ ಕುದ್ರೆ ಸಾಕು, ಸಾಂಬಾರು ರೆಡಿ ಆಯಿತು. ಈಗ ನೋಡಿ ಹೋಳಿಗೆ ಮಾಡೋಣ. ನೋಡಿ, ಹೋಳಿಗೆಯಲ್ಲಿ ನಾನು ಹಿಟ್ಟು ಹಿಂಗೆ ಎಳೆದ್ರೆ ನಿಮ್ಗೆ ಕಾಣಿಸ್ತಾ ಇದೆಯಲ್ವ, ಈ ರೀತಿಯಾಗಿ ಬಂದರೆ ಹೋಳಿಗೆ ಚೆನ್ನಾಗಿ ಬರುತ್ತೆ ಅಂತ. ಹೋಳಿಗೆ ಹಿಟ್ಟು ಚೆನ್ನಾಗಿ ನೆಂದಿದೆ ಅಂತ. ಹಿಟ್ಟನ್ನು ತೊಗೊಂಬಿಟ್ಟು ಈ ರೀತಿ ಆಗಿ ಫಿಲ್ ಮಾಡ್ಕೊಂಬಿಟ್ಟು ನೋಡಿ, ಪ್ರೆಸ್ ಮಾಡಿದಾಗೆ ಗೊತ್ತಾಗುತ್ತೆ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಹಿಟ್ಟು ಎಲ್ಲೂ ಕೂಡ ಓಪನ್ ಆಗಲ್ಲ, ಅಂದರೆ ಬಿಟ್ಕೊಳ್ಳಲ್ಲ, ಹೂರಣ ಕೂಡ ಎಲ್ಲೂ ಆಚೆ ಬರ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಹಿಟ್ಟು ನೆಂದಿದೆ. ನಾನಿಲ್ಲಿ ನೋಡಿ ಕೆಳಗಡೆ ಒಂದು ಪೇಪರ್ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ನಾನು ಉದ್ಕೊಳ್ತಾ ಇರೋದು, ಅಂದರೆ ಎಲ್ಲೂ ಸ್ಟಿಕ್ ಆಗಲ್ಲ ಅಂತ. ಸೊ ಇವಾಗ ಕಾದಿರೋ ಹಂಚಲ್ಲಿ ಹೋಳಿಗೆನ ಈ ರೀತಿಯಾಗಿ ಬೇಯಿಸ್ಕೋಬೇಕು. ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನಾನು ಬೇಯಿಸ್ಕೊಳ್ಳುವಾಗ ಜಾಸ್ತಿ ಎಣ್ಣೆನ ಯೂಸ್ ಮಾಡ್ತಾ ಇಲ್ಲ, ಜಸ್ಟ್ ಹಾಕುವಾಗ ಒಂದು ಸ್ವಲ್ಪ ಸಿಮ್ಸ್ಬಿಟ್ಟು ಎಣ್ಣೆನ ಅಷ್ಟೇ ನಾನು ಈಗ ಹೋಳಿಗೆಯನ್ನು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ನೋಡಿ ನಿಮಗೆ ಗೊತ್ತಾಗ್ತಾಯಿದೆ, ಎಲ್ಲೂ ಕೂಡ ಹೂರಣ ಹೊರಗಡೆ ಬಿಟ್ಕೊಂಡಿಲ್ಲ, ಎಲ್ಲೂ ಹರಿದಿಲ್ಲ ಹೋಳಿಗೆ, ಅಷ್ಟು ಚೆನ್ನಾಗಿ ಬಂದಿದೆ. ಇದೇ ರೀತಿಯಾಗಿ ನೀವು ಮಾಡ್ಕೋಬೋದು ಸ್ನೇಹಿತರೆ. ಇವಾಗ ಹೋಳಿಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದೇ ರೀತಿಯಾಗಿ ನಿಮಗೆ ಇನ್ನೊಂದು ಸಲ ನೋಡಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಫಿಲ್ ಮಾಡಿಕೊಂಡು ನೋಡಿ, ಈ ರೀತಿಯಾಗಿ ಕರೆಕ್ಟಾಗಿ ನೀವು ಈ ಥರ ಫಿಲ್ ಮಾಡಿಕೊಂಡು ಈ ಥರ ಮೊದಲು ಕೈಯಿಂದ ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಆಮೇಲೆ ಕೆಳಗಡೆ ಪೇಪರ್ ಇರುತ್ತಲ್ವ ಕವರು, ಸೊ ಅದರಿಂದ ಸ್ವಲ್ಪ ಕೆಳಗಡೆ ಎಣ್ಣೆ ಹಾಕಿರ್ತೀವಿ, ಸೊ ಹಾಗಾಗಿ ಎಲ್ಲೂ ಸ್ಟಿಕ್ ಆಗಲ್ಲ ಕೆಳಗಡೆ. ಹಾಗೆ ನಾನು ಮೇಲೂ ಕೂಡ ಪೇಪರನ್ನು ಒಂದು ಸುತ್ತಿದ್ದೀನಿ, ಹಾಗಾಗಿ ಮೇಲೂ ಕೂಡ ಎಲ್ಲೂ ಸ್ಟಿಕ್ ಆಗಲ್ಲ, ಹಾಗಾಗಿ ತುಂಬ ಈಸಿಯಾಗಿ ಬರುತ್ತೆ. ಇದೇ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ ನೀವು, ಖಂಡಿತವಾಗ್ಲೂ ಮಿಸ್ ಆಗೋದೇ ಇಲ್ಲ. ಹೋಳಿಗೆ ಇಷ್ಟು ಸುಲಭನ ಮಾಡ್ಕೊಳ್ಳೋದು ಅಂತ ನಿಮಗೆ ಅನಿಸುತ್ತೆ. ನೋಡಿ, ಹೋಳಿಗೆ ಕೂಡ ರೆಡಿ ಆಯಿತು, ಹಾಗೆ holige Sambar ಕೂಡ ರೆಡಿ ಆಯಿತು. ಸೊ ಈ ರೆಸಿಪಿ ನಿಮಗೆಲ್ಲರೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ರೆಸಿಪಿ ಜೊತೆ ಸಿಗ್ತೀನಿ. Thank you for watching.